ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೋಮವಾರ ಲಕ್ಷ್ಮಿಗೆ ಕೆಂಪು ದಾಸವಾಳ ಅರ್ಪಿಸಿದರೆ ಸಖತ್ ಧನಲಾಭ ಆಗುತ್ತದೆ. ಸೋಮವಾರ ದಿನದಂದು ಶಿವನನ್ನು ಪೂಜಿಸುವುದರ ಹೊರತಾಗಿ ಲಕ್ಷ್ಮೀ ದೇವಿಗೆ ಕೆಂಪು ದಾಸವಾಳವನ್ನು ಈ ರೀತಿ ಅರ್ಪಿಸಿ ಪೂಜೆ ಮಾಡಿದರೆ ಧನಾತ್ಮಕ ಶಕ್ತಿ, ಸಂಪತ್ತು ವೃದ್ಧಿಯಾಗುತ್ತದೆ. ಸೋಮವಾರದ ದಿನದಂದು ಲಕ್ಷ್ಮೀ ದೇವಿಗೆ ಕೆಂಪು ದಾಸವಾಳವನ್ನು ಅರ್ಪಿಸುವುದರ ಪ್ರಯೋಜನವೇನು, ಲಕ್ಷ್ಮಿಗೆ ಕೆಂಪು ದಾಸವಾಳವನ್ನು ಹೇಗೆ ಅರ್ಪಿಸಬೇಕು ಅಂತ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೋಮವಾರದ ದಿನದಂದು ಶಿವನೊಂದಿಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಶಿವನಿಗೆ ಹೇಗೆ ಸೋಮವಾರದ ದಿನವೆಂದರೆ ಪ್ರಿಯವೋ ಹಾಗೆ ಲಕ್ಷ್ಮೀ ದೇವಿಗೂ ಸೋಮವಾರದ ದಿನವೆಂದರೆ ಪ್ರಿಯ. ಸೋಮವಾರ ದಿನದಂದು ದಾಸವಾಳ ಹೂವನ್ನು ಪೂಜೆಯಲ್ಲಿ ಬಳಸುವುದು ಹೆಚ್ಚು ಮಹತ್ವವಾಗಿದೆ. ದಾಸವಾಳ ಹೂವು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಹೂವುಗಳಲ್ಲಿ ಒಂದಾಗಿದೆ. ಅದರಲ್ಲಿ ಕೆಂಪು ಹೂವು ಅಂದ್ರೆ ಇನ್ನೂ ತುಂಬಾನೇ ಇಷ್ಟ. ಶಾಸ್ತ್ರದ ಪ್ರಕಾರ ದಾಸವಾಳದ ಹೂವನ್ನು ನಾವು ಪೂಜೆಯಲ್ಲಿ ಉಪಯೋಗಿಸುವುದರಿಂದ ಅದು ಸಕಾರಾತ್ಮಕ ಶಕ್ತಿಯನ್ನು ಮತ್ತು ಸಂಪತ್ತನ್ನು ಆಕರ್ಷಿಸುತ್ತದೆ ಎನ್ನುವ ನಂಬಿಕೆ. ಸೋಮವಾರದ ದಿನದಂದು ದಾಸವಾಳದ ಮೂಲಕ ಲಕ್ಷ್ಮಿ ಮತ್ತು ಶಿವನನ್ನು ಒಲಿಸಿಕೊಳ್ಳುವುದು ಹೇಗೆ ಎಂಬುದನ್ನು ಇವಾಗ ನೋಡೋಣ ಬನ್ನಿ. ಸೋಮವಾರ ಮುಂಜಾನೆ ಮೊದಲು ಈ ಕೆಲಸ ಮಾಡಬೇಕಾಗುತ್ತದೆ. ಸೋಮವಾರ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಶುದ್ಧರಾದ ಬಳಿಕ ಮನೆಯನ್ನು ಹಾಗೂ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ನಂತರ ಪೂಜೆ ಮಾಡುವ ಸ್ಥಳದಲ್ಲಿ ಒಂದು ಪೀಠವನ್ನು ಸಿದ್ಧಗೊಳಿಸಿ ಅದರ ಮೇಲೆ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಇಡಿ. ನಂತರ ಫೋಟೋ ಅಥವಾ ವಿಗ್ರಹವನ್ನು ಶುದ್ಧಗೊಳಿಸಿ ಅದಕ್ಕೆ ದಾಸವಾಳ ಹೂವುಗಳಿಂದ ಅಲಂಕಾರ ಮಾಡಿ. ದಾಸವಾಳ ಹೂವನ್ನು ಹೇಗೆ ಅರ್ಪಿಸಬೇಕು ಅಂದ್ರೆ, ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ದಾಸವಾಳ ಹೂವುಗಳಿಂದ ಅಲಂಕಾರ ಮಾಡಿದ ನಂತರ ಆಕೆಯ ಪಾದಗಳಲ್ಲಿ ಕೆಂಪು ಬಣ್ಣದ ದಾಸವಾಳ ಹೂವುಗಳನ್ನು ಅರ್ಪಿಸಿ. ಇದರೊಂದಿಗೆ ಒಂದಿಷ್ಟು ಅಕ್ಕಿಯನ್ನು, ಒಂದು ಚಿಟಿಕೆ ಅರಿಶಿಣೆಯನ್ನು ಮತ್ತು ಬೆಲ್ಲವನ್ನು ಕೂಡ ಅರ್ಪಿಸಬೇಕು. ನಂತರ ಲಕ್ಷ್ಮೀ ದೇವಿಯ ಮುಂದೆ ನಿಂತು ಓಂ ಶ್ರೀ ಮಹಾಲಕ್ಷ್ಮೈ ನಮಃ ಎನ್ನುವ ಲಕ್ಷ್ಮೀ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿದರೆ ಉತ್ತಮ. ಈ ಮಂತ್ರ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ನೀವು ನೋಡ್ಕೊಂಡು ಕೂಡ ಓದ್ಕೋಬಹುದು.
ತುಂಬಾ ಸರಳವಾಗಿದೆ ಈ ಮಂತ್ರ. ಪೂಜೆ ಬಳಿಕ ಹೂವನ್ನು ಹೇಗಿಡಬೇಕು ಅಂದ್ರೆ, ಲಕ್ಷ್ಮೀ ಪಾದದ ಬಳಿ ಇಟ್ಟ ದಾಸವಾಳ ಹೂವನ್ನು ಸ್ವಲ್ಪ ಸಮಯದ ನಂತರ ತೆಗೆದುಕೊಂಡು ಅದನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ನೀವು ಹಣ ಇಡುವ ಸ್ಥಳದಲ್ಲಿ ಸುರಕ್ಷಿತವಾಗಿ ಇಡಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು ಮತ್ತು ನಿಮ್ಮತ್ತ ಹಣದ ಆಕರ್ಷಣೆಯಾಗುವುದು. ಇದರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀ ದೇವಿಯು ವಾಸವಾಗಿರುತ್ತಾರೆ. ಪೂಜೆ ಮಾಡುವಾಗ ಇವುಗಳು ಗಮನದಲ್ಲಿಟ್ಟುಕೊಳ್ಳಬೇಕು. ಅದು ಯಾವುದು ಅಂತ ನೋಡೋಣ. ಲಕ್ಷ್ಮೀ ದೇವಿಗೆ ಯಾವಾಗಲೂ ತಾಜಾ ದಾಸವಾಳದ ಹೂವನ್ನು ಅರ್ಪಿಸಿ. ಒಣಗಿದ ದಾಸವಾಳ ಹೂವುಗಳನ್ನು ನೀಡಬಾರದು. ಆದಷ್ಟು ನಿಮ್ಮ ಮನಸ್ಸು ಶಾಂತವಾಗಿರಲಿ. ಆತುರದಲ್ಲಿ ಪೂಜೆ ಮಾಡುವುದು ಒಳ್ಳೆಯದಲ್ಲ. ಯಾವುಗಳನ್ನು ದಾನ ಮಾಡಬೇಕು ಅಂದ್ರೆ, ಲಕ್ಷ್ಮೀ ದೇವಿಯನ್ನು ಪೂಜಿಸ ನಂತರ ಆಕೆಗೆ ದಾಸವಾಳ ಹೂವನ್ನು ಅರ್ಪಿಸುವುದರ ಹೊರತಾಗಿ ನೀವು ಈ ದಿನ ಅಗತ್ಯವಿರುವ ಜನರಿಗೆ, ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಆಗಿರಬಹುದು, ಬಡವರಿಗೆ ಆಗಿರಬಹುದು, ಕೈಲಾಗದೆ ಇರುವವರಿಗೆ ಆಗಿರಬಹುದು, ಆಹಾರವನ್ನು ದಾನವಾಗಿ ನೀಡಬಹುದು. ಅಥವಾ ನಿಮಗೆ ಅಗತ್ಯವಿರುವವರಿಗೆ ಅಕ್ಕಿ, ಹಾಲು, ಸಕ್ಕರೆಯಂತಹ ಬಿಳಿ ಬಣ್ಣದ ವಸ್ತುಗಳನ್ನು ಕೂಡ ದಾನವಾಗಿ ನೀಡಬಹುದು. ಈ ರೀತಿ ನೀವು ಕೆಂಪು ದಾಸವಾಳ ಅರ್ಪಿಸಿದರೆ ಲಕ್ಷ್ಮೀದೇವಿ ನಿಮಗೆ ಪೂರ್ತಿ ಸಂಪತ್ತು, ಶಕ್ತಿ ವೃದ್ಧಿಯಾಗುವಂತೆ ಮಾಡುತ್ತದೆ. ಈ ರೀತಿ ನೀವು ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಓಂ ಶ್ರೀ ಮಾತ್ರೇ ನಮಃ.